ಎದ್ದು ಕಸಂದು ನೀರು ಹೊಡೆಯುವಾಗನ ಜಗಳ ಜಗಳ ಆದ್ರೆ ಇಲ್ಲ ಅನ್ನೋದು ಗೊತ್ತಾಯ್ತು ನಂಗೆ. ಎರಡು ಇಡ್ಬಾರ್ದು ಅನ್ನೋದು. ಹಾಗಾಗಿ ಇದು ದೊಡ್ಡದು ಇಟ್ಕೊಂಡು ಹಾಕಿ ಅದನ್ನ ಹಾಕೋಕ್ಕಾಗೋದು ನನಗೆ, ಅಷ್ಟು ಬಿಸಿ ಆಗ್ಬಿಟ್ಟು ನಾವು ಹೆಣ್ಮಗಳು ಹೇಳಿ. ಅದಕ್ಕೆ ನಾನು ಈ ಸಲ ಪೂರ್ತಿ ಮಾಡ್ಬೇಕು ಅಂದ್ಕೊಂಡು
ಮಸ್ತ್ ಐತೆ.
ಅದು ಡಿಫ್ರೆಂಟ್ ಆಗೈತೆ. ವಾವ್, ಇವತ್ತು ಇವ್ರಿಗೆ ಸತಿ ಹೇಳಿಲ್ಲ ಏನೇ ಇವತ್ತು ಆ ವಿಷಯನ. ಹಾಕಿದ್ರು ಒಂದ, ಹಾಕ್ತಿದ್ರು ಒಂದ ಅವು ಅಂತ. ಆದ್ರೂ ಹೊತ್ತು ಹೊತ್ತಂತ ಇರುತ್ತಲ್ಲ, ಎದ್ದು ದಿನ ಚಾಲೂ ಆಗಿರ್ತೈತೆ ದಿನ.
ತಲೆ ಮಾನಿ.
ಇಷ್ಟೊತ್ತು ತಲೆಯಿಂದೆಲ್ಲ ತೆಗೆದು ಹಾಕಿದೆ, ಅದರಿಂದ ಹೊರಗೆ ಬಂದೆ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಬರ್ರಿ ಇವತ್ತಿನ ಲಾಗು ಈಗ ಚಲೋ ಮಾಡಾಕತ್ತೀನಿ ರೀ. ಟೈಮ್ ಆಗೈತಿ, ಎಷ್ಟಾಯ್ತು ನಿಮ್ಮನ್ನು ಟೈಮು? 1:30 ಆಗಾಕತ್ತೈತಿ, ಹೆಚ್ಚು ಕಡಿಮೆ 1:30 ಆಗತೈತಿ. ಈಗ ಲಾಗ್ ಚಲೋ ಮಾಡಾಕತ್ತೀನಿ. ಬೆಳಗಿಂದ ಲಾಗ್ ಚಲೋ ಮಾಡೋಕೆ ಆಗಲಿಲ್ಲ. ಬೆಳಗ್ಗಿನ ಮೂಡ್ ಅಪ್ಸೆಟ್ ಆಗ್ಬಿಡ್ತು ನನಗೆ. ಹಾಗಾಗಿ ಕ್ಯಾಮ್ರಾ ಆನ್ ಮಾಡೋಕೆ ಆಗಲಿಲ್ಲ. ಏನದು ತಲೆ ಸುದ್ದಿಲ್ಲ ಅಂದಾಗ ಏನೊಂದು ಮಾಡೋಕೆ ಆಸಕ್ತಿ ಇರೋದಿಲ್ಲ ರೀ. ಸುಮ್ಮನೆ 50-50 ಮನ್ಸು ಇಟ್ಕೊಂಡು ಯಾವ ಕೆಲಸ ಮಾಡಿದ್ರು ಅದಷ್ಟು 100% ಬರೋದಿಲ್ಲ ಔಟ್ಪುಟ್. ಹಾಗಾಗಿ ಮನ್ಸಿಲ್ಲದೆ ಇದ್ದಾಗ ಅಂಥ ಕೆಲಸ ಮಾಡೋಕೆ ಹೋಗ್ಬಾರ್ದು. ನಾವು ಇಷ್ಟಪಟ್ಟು ಮಾಡ್ತೀವಿ ಅಂದಾಗ ಮಾತ್ರ ನಮ್ಗೆ ಒಳ್ಳೆ ಮೂಡಿದ್ದಾಗ ಚಾಲೂ ಮಾಡಬೇಕು. ನಂಗೆ ಹಾಗಾಗಿ ಯಾವಾಗಲೂ ಹಿಂಗೆ ರೀ, ನಾವು ಮೂಡಿಲ್ಲ ಅಂದರೆ ಮಾಡೋಕೆ ಹೋಗೋದಿಲ್ಲ ಕೆಲಸನ. ಹೇಳ್ತೀನಿ ಯಾಕೆ ಬೆಳಗ್ಗೆನ ಇಷ್ಟೊಂದು ಮೂಡ್ ಅಪ್ಸೆಟ್ ಆಗಿತ್ತು ಅಂತೇಳಿ. ಈಗ 1 ಗಂಟೆ ಆದರೂ ಕೂಡ ನಾನು ಈಗ ಇನ್ನೂ ಅಡುಗೆ ಅದನ್ನೆಲ್ಲ ಈಗ ಚಾಲೂ ಮಾಡ್ಬೇಕು ರೀ. ಅಷ್ಟು ಮೂಡ್ ಅಪ್ಸೆಟ್ ಆಯಿತು. ಅಂದರೆ ಒಂದು ಸಣ್ಣದಾಗಿ ಜಗಳ ಅಂತ ಹೇಳ್ಬೋದು, ಆ ಥರ ಆಯಿತು. ಹೇಳ್ತೀನಿ ಯಾರ ಜೊತೆ ಜಗಳ, ಮೊನ್ನೆ ಗಂಡ ಹೆಂಡತಿ ಜಗಳ ಅಂತ ಅಲ್ಲದೆ ಇದು ಬೇರೆ ಜಗಳ ಆಯಿತು. ಹೇಳ್ತೀನಿ, ವಿಡಿಯೋ ಸ್ಕಿಪ್ ಮಾಡ್ದೆ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಹೊಸ ನೋಡೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಈಗ ಇವತ್ತು ಸಂಡೇ ಆಗಿರೋದ್ರಿಂದ ಈಗ ಅಡುಗೆಗೆ ಫ್ರೆಶ್ ಎಲ್ಲ ಇಷ್ಟೊತ್ತು ತಲೆಯಿಂದೆಲ್ಲ ತೆಗೆದು ಹಾಕಿದೆ, ಅದರಿಂದ ಹೊರಗೆ ಬಂದೆ. ಅಡುಗೆಗೆ ಇವತ್ತು ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಅಂದ್ಕೊಂಡೆ. ಯಜಮಾನ್ರು ಏನಾದರೂ ಮಾಡಲ್ಲ ಅಂತಂದರು. ಅದಕ್ಕೆ ನಿನ್ನೆ ಚಪಾತಿ ಇದ್ವು. ಯಜಮಾನ್ರು ಅದಕ್ಕೆ ಬೇಡ, ದಿನ ದಿನ ಚಪಾತಿ ಹಾಕೋವು, ಮತ್ತು ನಾಳೆ ಮನೆ ಬಾಕ್ಸಿಗೆ ಮತ್ತು ಚಪಾತಿನ ಮಾಡ್ತೀವಿ, ಇವತ್ತು ಬೇಡ ಚಪಾತಿ, ಬೇರೆ ಏನಾದರೂ ಮಾಡಂದ್ರು. ಏನು ಮಾಡೋದಂತ ಯೋಚನೆ ಮಾಡಿದಾಗ ಬಿರಿಯಾನಿ ಮಾಡಿ ಎಷ್ಟೋ ದಿನ ಆಗಿತ್ತು, ಹಂಗಾಗಿ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡೀನಿ ರೀ. ಅದಕ್ಕೆ ಎಲ್ಲ ಮಸಾಲೆ ಮೊಟ್ಟೆ ಎಲ್ಲ ಐತಿ, ಅಕ್ಕಿ ಎಲ್ಲ ಅದಾವು. ಅದಕ್ಕೆ ಕಲರ್ ಯಾವುದೂ ಇರಲಿಲ್ಲ. ಈ ಕಲರ್ ಏನೋ ಬ್ಯಾನ್ ಮಾಡ್ಯಾರ ಅಂತಲ್ರಿ, ಯಾವ ಅಂಗಡಿಯಾಗ ಕಲರ್ ಸಿಗಾಕತ್ತಿಲ್ಲ. ಹಾಗಾಗಿ ಕೇಳಿದ್ ನಾನು, ಎಲ್ಲೂ ಸಿಗಾಕತ್ತಿಲ್ಲ, ಸ್ವಲ್ಪ ಅರ್ಶಿನ ಹಾಕ್ಬಿಡು ಅಂತಂದ್ರೆ. ಹಾಗಾಗಿ ಇವತ್ತು ಮೊಟ್ಟೆ ಬಿರಿಯಾನಿ ಮಾಡ್ತೀನಿ ರೀ. ಮಸ್ತನ ಮಸ್ತ್ ಆಗುತ್ತಾ, ಭಾಳ ದಿನದ ಮೇಲೆ ಮಾಡಾಕತ್ತೀನಿ ನಾನು. ಚಲೋ ಆಗಿರ್ತೈತೆ ರೀ ಬಿರಿಯಾನಿ ಮಾತ್ರ ನಾ ಮಾಡಿದಾಗ. ಈ ತೋಳು ನೋಡ್ರಿ ವಿಚಿತ್ರ ಐತಿ, ಅಂದ್ರೆ ನನ್ನ ಕೈ ಮೋಸ್ಟ್ಲಿ ಹಂಗೆ ಅನ್ಸುತ್ತೆ. ಈ ಬಲ್ಕೈ ದಪ್ಪ ಇರ್ತಂತ್ರಿ, ಎಡಗೈ ಸಣ್ಣ ಇರುತ್ತಂತ. I think ಅದೇ ಇರ್ಬೋದು ನೋಡ್ರಿ. ಇದು ಈ ತೋಳು ಲೂಸ್ ಐತಿ, ಎಷ್ಟು ಕರೆಕ್ಟ್ ಐತಿ ಫಿಟ್ಟಿಂಗ್. ಈ ಟಾಪ್ನ ಅದ್ರೊಳಗಿಂದ ಇದು ಇವತ್ತು ಹಾಕ್ಕೊಂಡೀನಿ. ಫಸ್ಟ್ ಇದನ್ನ ಹಾಕ್ಕೊಂಡಿದ್ನ, ಒಟ್ಟು ಹಾಕ್ಕೊಂಡಿದ್ದೇ ಇಲ್ಲ. ಅವ ಎರಡನ್ನ ಅವ ಮೂರನ್ನ ಒಳಗೊಳ ಹಾಕೊಳತ್ತಿದ್ದೆ. ಇದು ಒಂದಿನ, ಅದು ಇನ್ನೊಂದು ಇದನ್ನ ಒಂದು ಫಿಟ್ಟಿಂಗ್ ಮಾಡ್ಸ್ಕೊಂಬರೋದೈತೆ, ಭಾಳ ಲೂಸ್ ಆಗುತ್ತೆ ಅದು. ಹಾಗಾಗಿ ಬರ್ರಿ ಈಗ ಅಡುಗೆ ಮನೆಗೆ ಹೋಗೋಣ, ಕೆಲಸ ಚಾಲು ಮಾಡೋಣ, ಬಿರಿಯಾನಿ ಮಾಡೋಣ. ಹೆಂಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹೆಸರೆಲ್ಲ ಸ್ವಲ್ಪ ಕೆಟ್ಟತ್ರಿ ಇದು, ಮಲ್ಕೊಂಡಿದ್ದೆ ಈಗ ಎಷ್ಟು ಚೆನ್ನಾಗಿ ಹಾಕ್ಕೊಂಡಿದ್ದೆ, ಅದು ಕರೆಕ್ಟಾಗಿತ್ತು. ಹೇಳಿದ್ನಲ್ಲ ಮೂಡ್ ಅಪ್ಸೆಟ್ ಆಯ್ತು ಅಂತ ಸ್ವಲ್ಪ ಮಲ್ಕೊಂಡಿದ್ದೆ, ಅದು ಹೆಂಗೆಂಗೋ ಆಗೈತೆ, ಅಷ್ಟಂತೇನೂ ಇಲ್ಲ. ಇವರು TV ನೋಡ್ಕೊಂಡು ಕೂತ್ಕೊಂಡಾರ ಇಬ್ಬರನ್ನು, ತನು ಮನು ಇವತ್ತು.
ನಾನು ತೋರಿಸ್ತಾರೆ.
ಅಯ್ಯ ನಾ ತೋರ್ಸೀನಿ ಇನ್ನು. ಅದು ಡರ್ಟಿ ಬಾಯ್ ಆಗೈತ್ರ ಹುಡುಗಿ ಇವತ್ತು, ಇನ್ನೂ ವಿಶ್ ಮಾಡಿಲ್ರಿ ಅದು.
Daddy, daddy, dada, dada, daddy.
ಇಬ್ಬರು ಡರ್ಟಿ boys ಆಗ್ಯಾರ ಅವ್ರು ಇವತ್ತಿನ, ಜಳಕ ಮಾಡಿಲ್ರ ಅವ್ರ ಪಾಪ ಬಂದ್ಮೇಲೆ ಮಾಡ್ತಾರಂತ. ಈಗ ಇಲ್ಲಿ ನೋಡ್ರಿ ಮೊಟ್ಟೆ ಕುದ್ದವು, ಇದನ್ನ ತೆಗೆದು ತಿಕ್ಕೊಂಬಂದು ಅದ್ರಾಗ ಚಾಲು ಮಾಡ್ತೀನಿ ಬಿರಿಯಾನಿ ಮಾಡಾಕ. ಯಜಮಾನ್ರು ಚಾ ತಂದಿಟ್ಟಾರೆ ಮುಂಜಾನೆ, ಇನ್ನೂ ಕುಡಿಯೋಕ್ಕಾಗಿಲ್ಲ, 1:30 ಆಗಿ ಬಂದು ಹೆಚ್ಚು ಕಡಿಮೆ. ತಲೆನೂ ನೋಯಾತೈತೆ ಈಗ ಸ್ವಲ್ಪ, ಹಾಗಾಗಿ ಟೆನ್ಷನ್ ಮಾಡಿಕೊಂಡು ಈಗ ಚಾ ಬಿಸಿ ಮಾಡ್ಕೊಂಡು ಕುಡಿದು ಚಾಲು ಮಾಡ್ತೇನೆ ರೀ ಅಡುಗೆ ಕೆಲಸ. ಆರು ಹೋಗೈತೆ ಅದು ಪ್ಲಾಸ್ಟಿಕ್ನಾಗ ಹಾಕಿದ್ದು. ಮತ್ತು ಪ್ಲಾಸ್ಟಿಕ್ನಾಗ ತರಬ್ಯಾಡ್ರಿ, ಅದ್ರ ಪ್ಲಾಸ್ಟಿಕ್ಕಿನ ಅಂಶ ಹೋಗುತ್ತೆ ಅದ್ರೊಳಗೆ, ಅದನ್ನ ನೀವು ಕುಡಿಯೋದ್ರಿಂದ ಅಂತ ಹೇಳಿದ್ರಿ. ಆದರೆ ಅನಿವಾರ್ಯ ರೀ, ಏನು ಮಾಡೋಕ್ಕಾಗಲ್ಲ, ಹೋಗ್ಬಿಡೋದು ಹಂಗೆ. ಮತ್ತೆ ಎಲ್ಲದನ್ನ ಹಂಗೆ ಹುಡ್ಕೊಂತ ಹೋದ್ರೆ ಸಾವಿರಾರು ಸಿಗ್ತಾವು. ಹಂಗೆ ನೋಡಿದ್ರೆ ಅದು ಏನು ಸುಮಾರು ಅದು ಹೇಳೋಕೆ ಒಂದಲ್ಲ. ಮೇನಾಗಿ ವೈಟ್ ರೈಸ ತಿನ್ನಬಾರ್ದು ನಾವು, ಆ ಥರ ಬ್ರೌನ್ ರೈಸ್ ಅದೇ ಇದು ತಿನ್ನೋಕ್ಕಾಗತ್ತಂದ್ರೆ ಇಲ್ಲ, ಅನಿವಾರ್ಯ ತಿಂತೀವಿಲ್ಲ ಹಂಗೆ. ಮತ್ತು ಕುಕ್ಕರ್ನಾಗ ಮಾಡಿದ ಅಡ್ಗೆನೇ ತಿನ್ನಬಾರ್ದು ಅಂತಾರೆ. ಏನದು ನಮ್ಗೆ ಬೇರೆ ಏನು ಆಯ್ಕೆ ಇಲ್ಲದೆ ಇದ್ದಾಗ ಗೊತ್ತಿದ್ದು ಗೊತ್ತಿದ್ದು ಮಾಡ್ಬೇಕಾಗತ್ತೆ ಕೆಲವೊಂದನ್ನು, ಏನು ಮಾಡೋಕ್ಕಾಗಲ್ಲ, ಹಂಗೆ ಹೋಗೋದು. ಇದ್ದರೆ ಏನು ಬಿಡ್ರಿ ಎಲ್ಲನೂ ಚೇಂಜ್ ಮಾಡ್ತಾರೆ. ಆದರೆ ಮಿಡ್ಲ್ ಕ್ಲಾಸ್ ಜನ ಅದರಿಂದ ಏನೋ ಒಂದು ತೊಂದರೆ ಆಗುತ್ತಂದ್ರೆ ಅದನ್ನ ಗೊತ್ತಿದ್ದು ಗೊತ್ತಿದ್ದು ಏನದು ಯೂಸ್ ಮಾಡ್ಕೊಳ್ಳೋದು ನಮ್ಮದು ನಮ್ಮ ನಮ್ಮ ಫ್ಯಾಮ್ಲಿಗೆ ಬಂದುಬಿಡ್ತದೆ, ಅದು ನಾವು ಹುಟ್ಟುತನ ಬಂದುಬಿಡ್ತದೆ ಆ ಥರ ಬುದ್ಧಿ ಗುಣ ಎಲ್ಲ. ಬೆಲ್ಲದ ಪುಡಿ ಮಸ್ತ್ ಅಂದ್ರೆ ಮಸ್ತ್ ಐತ್ರಿ, ನಂಗಂತ ಭಾಳ ಇಷ್ಟ ಆಯ್ತು. ನಮ್ಮ ಇದನ್ನು ನಾನು ತರಿಸ್ಕೊಂಡಿದ್ದೆ ಮೇನಾಗಿ ಅವ್ರಿಗೆ ರೀ ಇಬ್ಬರಿಗೆ. ನಾ ಯಾವಾಗಲೂ ಸ್ವಲ್ಪ ಕಾಫಿ ಮಾಡ್ಕೊಳಕ ಅವರಿಬ್ಬರಿಗೂ ಹಾಲ್ಗೆ ಎಮರ್ಜೆನ್ಸಿ ಹಾಲು ಕೊಟ್ಟೆ ಅಂದ್ರೆ ಹಾಕಿ ಬೇಗ ಹಿಂಗೆ ಮಿಕ್ಸ್ ಮಾಡಿ ಕೊಟ್ಬಿಡಕ್ಕೆ ಬರ್ತೈತೆ ಅಂತೇಳಿ. ಸಖತ್ತೈತೆ, 2 ಸಲ ಆತು ಯೂಸ್ ಮಾಡಾಕತ್ತಿ. ಇಬ್ಬರಿಗೆ ತನಗೂ ಆಗೈತಿ, ಮನಗೂ ಐತಿ, ಯಜಮಾನ್ರಿಗೆ ಆಗೈತೆ ರೀ. ಬಾಯಾಗ ಮೌತ್ ಅಲ್ಸರ್ ಆಗಾಕತ್ತಿದ್ವು. ಯಜಮಾನ್ರಿಗೆ ಕಡಿಮೆ ಐತಿ, ಇವ್ರಿಬ್ಬರಿಗೆ ಸ್ವಲ್ಪ ಜಾಸ್ತಿನೇ ಐತಿ. ಹಂಗಾಗಿ ಅವ್ರಿಗೆ ಚಾ ಪಾ ಯಾವುದೇ ಏನು ಕೊಟ್ಟಿಲ್ಲ, ಬಿಡಿಸ್ಬಿಟ್ಟೀನಿ. ಈಗ ಕೊಟ್ರೆ ಹಾಲು ಒಂದು ಕೊಟ್ಟಿರ್ತೀನಿ ಅಷ್ಟೆ. ಮತ್ತು ಈಗ ಹಂಗೆ ನೋಡಿದ್ರೆ ನಾವು ಕುಡಿತೀವಲ್ರಿ ಇವೆಲ್ಲ ಪ್ಯಾಕೆಟಲ್ಲಿ ಚಲೋ ಅಲ್ಲ, ಅವು ಎದೆದ್ರಲ್ಲಿ ಮಾಡಿರ್ತಾರೆ ಏನೋ ಗೊತ್ತಿಲ್ಲ, ಕುಡಿತೀವಿಲ್ಲ ನಾವು ಹಾಗೆ.
Butterfly, butterfly, where are you going?
ಈಗ ನೋಡ್ರಿ ಬಿರಿಯಾನಿ, ಮೊಟ್ಟೆ ಬಿರಿಯಾನಿ ರೆಡಿ ಆಗೈತಿ. ವಾವ್, ಮನು ಕೆಳಗೆ ತೋರ್ಸು, ಚೆನ್ನಾಗಿ ತೋರ್ಸು. ಸೊಟ್ಟ ಪಟ ಹಿಡಿ ಬೆಳಗ್ಗೆ ಕ್ಯಾಮ್ರಾ. ಸಖತ್ ಒಂದು ಸಖತ್ತಾಗೈತ್ರಿ. ತಡಿ ನಿಧಾನಕ್ಕೆಲ್ಲ ಮಿಕ್ಸ್ ಮಾಡೋಣ. ಮೊಟ್ಟೆ ಎಲ್ಲೆಲ್ಲ ಹೋಗ್ಯಾವು ನೋಡ್ರಿ.
ಮಮ್ಮಿ, ನೀನ್ ಮೊಟ್ಟೆ ಮೇಲೆ ಹಾಕಿತ್ತಲ್ಲ, ಹೆಂಗೆಲ್ಲ ಹೊಕ್ಕವು?
ಹೋಪ ಕುದೀತಿರ್ತೈತಲ್ಲ ಅಕ್ಕಿ ಅವಾಗ. ಆಹಾ, ಘಮ ಘಮ ಬರತೈತಿ ಸುವಾಸನೆ ಬರತೈತಿ ಮೂಗಿಗೆ.
ಹ್ಮ್. ಬರಕಂದ್ರ.
ಅಲ್ಲಿ ಅವರು ರಾಯ್ತ ಮಾಡಾಕ್ತಾರ್ರಿ, ಮೊಸರು ರಾಯ್ತ ಇದ್ರ ಜೊತೆಗೆ. ಟೇಸ್ಟ್ ಮಾಡಿಬಿಡೋಣ.
ನೀನಿಡ್ಲೆ?
ಹ್ಞೂ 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 ಏನಾಗೈತಿ? ವಾಯ್ಸ್ ಬರೋದಿಲ್ಲ.
ನಾವು ರಾಯ್ತ ರೆಡಿ ಮಾಡಿದ್ವಿ. ಪರ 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 ಸೌತೆಕಾಯಿ ಹೆರ್ಜಿ, ಒಂದು ಸಣ್ಣ ಉಳ್ಳಾಗಡ್ಡಿ ಹೆಚ್ಚಿ ದೊಡ್ಡದು. ಇದು ಇದ್ರ ಈ ಬಿರಿಯಾನಿ ಜೊತೆ ಅದು ಇದ್ರನ್ನ ಹೊಟ್ಟೆ ತುಂಬತೈತ್ರಿ. ಹೊಟ್ಟೆ ತುಂಬ ಇಲ್ಲ ಒಣ ಒಣ ಆಗ್ಬಿಡ್ತೈತಿ. ಇಲ್ಲ ಸಾಂಬಾರು ಇರಬೇಕು, ಕೊಬ್ಬರಿ ಸಾರು ಯಾವ್ದಾದ್ರು. ಹೌದಿಲ್ರಿ?
ಹ್ಞೂ ಹೌದ್ರಿ. ಹೆಂಗೈತೆ ಬಿರಿಯಾನಿ?
ಮಸ್ತ್ ಆಗೈತಲ್ಲ. ಓ, ಬಾಸ್ಮತಿ ಅಕ್ಕಿ ಖಾಲಿ ಆಗೈತೆ ಮೊನ್ನೆ. ಏನು ಲುಕ್!
ಎಷ್ಟು ಕೆಜಿ ತಂದಿದ್ರಿ?
1 ಕೆಜಿ ತಂದಿದ್ದೆ.
ಅರ್ಧ ಕೆಜಿ.
ಆತ ಹಾಕಿದೆ ಹಿಂಗೆ ನೀಟಾಗಿ ಹಾಕ.
ಹ್ಞೂ ನೀಟಾಗಿ ಹಾಕಿನಲ್ಲ.
ರೆಸಿಪಿ ಆದ್ರೆ ನೀಟ್ ಮಾಡ್ತಾಳೆ. ಇದು ಊಟಕ್ಕೆ ಅಂದ್ರೆ ಲಾಗಿಗೆ ಅಂದ್ರೆ ಹಿಂಗೆ ನಿಂದೆ.
ಹ್ಞೂ ತಿನ್ನು. ಹಾಂ,
ಮೊಟ್ಟೆ ಹೊಡೆದಲ್ಲ, ನೀರು ಕುಕ್ಕಿ ಏನದನ್ನ
ನಾನು ತಿಂದೀನಿ.
ಗಿಳಿ ಕುಕ್ಕದಂಗೆ ಆಗೈತ. ಅಲ್ಲ ಗಿಳಿ, ಬರ್ರಿ ಎಲ್ಲರೂ ಊಟ ಮಾಡೋಣ. ನಮ್ಮ ಮೇಡಮ್ ಅವರ ಇವತ್ತು ಮನಸ್ಸು ಕೊಟ್ಟು ಭಾಳ Sunday special egg biryani ಮಾಡ್ಯಾಳ.
Sunday special. Wow, super ಐತೆ.
ಚೆನ್ನಾಗೈತೆ. ಇದು ಪ್ಲೇಟ್ ಕೊಬ್ಬರಿ ಹರಿದಿದ್ರಿ, ಕೊಬ್ಬರಿ ಅಂತೀನಿ ಬರೀ ಸೌತೆಕಾಯಿ ಹರಿದಿದ್ದೆ.
ಕೊಬ್ಬರಿ ಅಲ್ಲ, ಸೌತೆಕಾಯಿ.
ಮತ್ತು ಬಾಂಡೆ ಭಾಳ ಆಗೋಲ್ರಿ ಪಾಪ, ಹಾಗಾಗಿ ಅಡ್ಜಸ್ಟ್ಮೆಂಟಿಗೆ.
ಇಷ್ಟು ಗಟ್ಟಿ ಮಾಡಿ ಅಲ್ಲ,
ಏನು ಸೌತೆಕಾಯಿ ಭಾಳ ಹರಿದಿದ್ದೆ. ಎರಡು ಮೊಸರು ಪ್ಯಾಕೆಟ್ ಹಾಕಿನಿ.
ಸ್ವಲ್ಪ ನೀರು ಹಾಕು.
ನೀವು ಉಣ್ಣಲ್ಲ, ಉಣ್ಬಾ ಬಿಡು.
ಟೇಸ್ಟ್ ಮಾಡ್ತಾರೆ, ಟೇಸ್ಟ್ ಮಾಡ್ತಾರ, ಟೇಸ್ಟ್ ಹೇಳ್ತಾರ.
ಹಿಂಗೆ ಆಪ್ಷನ್.
ಅಮ್ಮ ಮಾಡಿದಾರೇನೆ ಮರಳು ಮರಳಾಗಿದೆ, ಉದುರು ಉದುರಾಗಿದೆ, ಮಸ್ತ್ ಆಗೈತೆ.
ಅದು ಡಿಫ್ರೆಂಟ್ ಆಗೈತೆ ರೆಸಿಪಿ. ಇಂದಿನ ಚಾನಲ್ ಶೇರ್ ಮಾಡ್ಬೇಕು ಅಂದ್ಕೊಂಡೆ. ನಮ್ಮದು ಸ್ಟಿಕ್ ವರ್ಕ್ ಆಗೋಲ್ದ್ರಿ, ಕೂಡವಲ್ದು ಗ್ಯಾಸ್ ಮೇಲೆ, ಸ್ಟವ್ ಮೇಲೆ, ಹಂಗಾಗಿ ಆಗಲಿಲ್ಲ. ಡಿಫ್ರೆಂಟಾಗಿ ಮಾಡೀನಿ ರೀ ಇದನ್ನು. ಯಾವಾಗಲೂ ಮಾಡೋ ಥರ ಅಲ್ಲ, ಇದು ಸ್ವಲ್ಪ ಬೇರೆ, ಅದಕ್ಕೆ ಟೇಸ್ಟು ಬೇರೆನೇ ಐತಿ.
ಮನೆಗೆ ಪ್ಲೇಟ್ ಹಾಕೊಡಿ. ಬರ್ರಿ ಎಲ್ಲರೂ ಊಟ ಮಾಡೋಣ್ರಿ, ಮತ್ತೆ ಸಿಗೋಣ್ರಿ.
ಈಗ ನೋಡ್ರಿ ಸ್ನೇಹಿತರೆ, ಟೈಮು 6 ಗಂಟೆ ಆಗೈತ್ರಿ. ಈ ಕಸ ಅಂದೆ ಓಪ
ಮಮ್ಮಿ, ಚಿವಮನ ಚೆಲ್ಲ ಮಣ್ಣಿನ.
ಏನ?
ಚಿವಮನ ಚೆಲ್ಲ ನೀ ಬೀಸತ್ತ.
ಹಾಂ, ಇದು ಧೂಳ ಬೆಳಗ್ಗೆ 2 ಹೊತ್ತು ತೆಗ್ದಿರ್ತೀನಿ ರೀ ಇದು ಮ್ಯಾಟ್ನ. ಹೊರಗಿಂದ ಧೂಳು ಆಗ್ಬಿಟ್ರೆ ಒಳಗಿಂದ ಅಡುಗೆ ಮನೆ ಅಂತ ಭಾಳ ಅಂದ್ರೆ ಭಾಳ ಧೂಳು ಆಗತ್ತೆ ಅದು. ಯಾಕೆ ಅಡ್ಡಾಡಿ ಅಡ್ಡಾಡಿ ಸಾಲಂದು ಧೂಳೆಲ್ಲ ಅದಕ್ಕೆ ಬಿದ್ದಿರ್ತೈತೆ. ಹಂಗೆ 2 ಹೊತ್ತು ಕ್ಲೀನ್ ಮಾಡಿ ಹಾಕಿದ್ರೆ ಸಮಾಧಾನ ನನಗೆ.
ಮಕ್ಳೇ ಕಾಡ್ಸಕ್ ಕುಂತಿಲ್ಲ.
ಹಂಗಿಲ್ಲ ಬಾವ ಸಮಾಧಾನ, ಇಲ್ಲಾಂದ್ರೆ ಹಂಗೆ ಹಾಕಕ್ಕ ಮನ್ಸಾಗಲ್ಲ. ಅದನ್ನ ಬೆಳಿಗ್ಗೆ ಒಮ್ಮೆ ತೆಗ್ದಿರ್ತೀನಿ ರೀ, ಎದ್ದು ಬೆಳಿಗ್ಗೆ ಕಸ ಅನ್ನುವಾಗ ಈ ಸಂಜೆ ಅನ್ನುವಾಗ ಒಮ್ಮೆ ತೆಗೆದು ಜಾಡಿಸಿ ಹಾಕಿರ್ತೇನೆ. ಮತ್ತು ಆಮೇಲೆ ಅಲ್ಲಿ ಅಡುಗೆ ಮಾಡಕ್ಕೆ ನಿಲ್ತೀನಲ್ಲ ರಾತ್ರಿ ಅವಾಗ ತಂದು ಹಾಕೋತೀನಿ. ದಿನ ಮಧ್ಯಾಹ್ನ ಊಟ ಆದ ಕೂಡ್ಲೆ ಬಾಂಡೆ ತಿಕ್ಕೋದು, ಗ್ಯಾಸ್ ಕಟ್ಟಿ ಮತ್ತೆ ಒರ್ಸ್ಕೊತಿದ್ರಿ. ಇವತ್ತು ಬಾಂಡೆನೂ ತಿಕ್ಕಿಲ್ರಿ, ಗ್ಯಾಸ್ ಕಟ್ಟಿನೂ ಕ್ಲೀನ್ ಮಾಡ್ಕೊಲಿಲ್ಲ. ಬೆನ್ನು ಸಿಕ್ಕಾಪಟ್ಟೆ ಬೆನ್ನು ಬರತೈತಿ, ಏನು ಒಟ್ಟ ಏನು ಚೇಂಜ್ ಅನ್ಸಲ್ ನಂಗೆ. ಗುಗ್ಗಿ ತೊಗೊಂಡ್ರು ಆದ್ರೆ ಬಿಟ್ಟಿಲ್ಲ, ಬಿಡಾಕತ್ತಿಲ್ಲ ಒಟ್ಟು. ಕಂಪ್ಲೀಟ್ ಈ ಸಲ ತೊಗೊಳಬೇಕು, ಎಲ್ಲರೂ ಅದೇ ಹೇಳ್ತಾರೆ, ಒಂದು ಕೋರ್ಸ್ ಅಂತ ಇರುತ್ತೆ ಕಂಪ್ಲೀಟಾಗಿ ಅವ್ರಿಗೆ ತೊಗೋಬೇಕು ಅದನ್ನ ಅಂತೇಳಿ. ಅದಕ್ಕೆ ನಾನು ಈ ಸಲ ಪೂರ್ತಿ ಮಾಡ್ಬೇಕು ಅಂದ್ಕೊಂಡು ಪೂರ್ತಿನೇ ತೊಗೊಳಂತೇನೆ. ಹೋಗ್ರಿ, ಇದು ಪರವಾಗಿಲ್ಲ ನೋಡೋಣ ಅಂತೇಳಿ. ಸರಿ, ಆ ಕಡೆ ಸರಿ ಹಿಂದೆ ಸರ್ಕೊನಿ ಆಗ.
ಸಾಕ.
ಸ್ನೇಹಿತರೆ, ಈಗ ಸಂಜೆದು ಕೆಲಸ ಎಲ್ಲ ಆಯ್ತು ರೀ. ಸ್ವಲ್ಪ ಕಾಫಿ ಕುಡಿಯೋಣ ಅಂದ್ಕೊಂಡೆ, ಹಾಲು ಇರಲಿಲ್ಲ. ಮನುನ ಕಳ್ಸೀನಿ ರೀ. ಆದ್ರೆ ಇವತ್ತು ಮನು ಒಬ್ಬನ ಹೊಂಟಿಲ್ಲ, ತನೂನು ಹೊಂಟಾನ. ಮಮ್ಮಿ ನಾನು ಹೋಗ್ತೀನಿ ಅಂತ ಧೈರ್ಯ ಮಾಡ್ಯಾನ ರೀ. ಯಾಕೆ ಮನೆ ಬಿಟ್ಟು ಹೊರಗೆ ಕಾಲಿಡಲ್ಲವ, ಅವ್ರ ಅಣ್ಣನ ಜೊತೆ ಹೊಂಟಾನ.
ಅದೇನಂತ
ಕಂದ ಗಾಡಿ ಬರ್ತಾವ, ಹುಷಾರಾಗಿ ಕೈ ಹಿಡ್ಕೊಂಡು ಹೋಗು ಆ ಕಡೆ ಈ ಕಡೆ.
ಒಂದ್ ಕುಕ್ಕರೆ.
ಹಾಂ, 2 5 ರುಪೀಸ್.
ಎರಡು ಕುಕ್ಕರೆ ಒಂದ್ ಹಾಲು.
ಹಾಂ, ಸುದ್ದಾಗತ್ತೆ 20. ಹುಷಾರಾಗಿ ಹೋಗು, ಆ ಕಡೆ ಗಾಡಿ ಐತಿ. ಹೊಂಟಾರಿ ಇಬ್ರು. ಅವ ಆದ್ರೆ ಪಟಕ್ಕನ ಓಡಿ ಹೋಗಿ ಓಡಿ ಬಂದ್ಬಿಡ್ತಾನ. ಈಗ ಇವನ್ ಕರ್ಕೊಂಡು ಹೋಗ್ಯಾನ, ಇವನ್ ಕರ್ಕೊಂಡು ಅವ್ನು ಓಡಿ ಬರ್ಬೇಕು. ನೋಡ್ರಿ ಅಲ್ಲಿ ಬರೋದು ನೋಡಿ ಇಬ್ರು ಓಡ್ಕೊಂತ. ಹಂಗೇನಿಲ್ಲ, ಅಡ್ಡಾಡ್ತಾವ ಈ ಓಣ್ಯಾಗ ಓಡ್ರು. ಅಲ್ಲಿ ನೋಡ್ರಲ್ಲ ಏಟೇಟದು ಹೆಂಗೆ ಓಡಾಡ್ತಾವ. ಇಷ್ಟ ಅಟ್ಟೆ ಒಂದ ವಯಸ್ಸಿನ ತಿರುಗ್ತಾವ. ಓ ರೋಡ್ ರೋಡ್ ಓಪ, ನಾವು ಬಿಡಲ್ಲಲ್ಲ, ಭಯ ಸ್ಟಾರ್ಟಿಂಗ್ ಬಿಡಕ್ಕೆ. ಹಾಂ ಓ
ನನಗೆ ಚಿಪ್ಸ್ ಕೊಡ್ತೀನಿ, ಅಲ್ಲಿ ಬಾಲಾಜಿನೂ ಇರ್ಲಿಲ್ಲ ಅಂತ, ಸ್ಟಿಕ್ಸ್ ಇರ್ಲಿಲ್ಲ ಅಂತ ಅದಕ್ಕೆ ಇರೋ ಕೊಟ್ಟು ಕಳ್ಸಿ.
ಹ್ಞೂ ಹ್ಞೂ ಕಡೆ ಓ
ಮಮ್ಮಿ, ತಲ್ಲಿ ಮಾನಿ ನೋಲಿ ಬಾಳ ಅತಿ ಸಾಮಾನ್ ಇರ್ತಾವ.
ಹ್ಞೂ ಯಾರಿಗೆ ಅದು?
ನೋಡು. ನಂಗೆ ಇದು ನಂಗೆ ಇರ್ತಂಗೆ ತನಗ್ ಚಿಪ್ಸ್ ಬೇಕಂದೆ.
ಇವ ಇದು ನೀ ತೊಗೊಂಡ್ಯಾ? ಸರಿ ಬರ್ರಿ.
ಮಮ್ಮಿ, ನಾನು ಇಟ್ಕೊಂಡು ನಾನು ಕಟ್ತೀನಿ ಅದು.
ಹಾಂ ಸರಿ ಬರ್ರಿ ನಡ್ರಿ. ಫಸ್ಟ್ ನೋಡ್ರಿ ನನ್ನ ಬಿಟ್ಟು ಹೊರಗೆ ಹೋಗಿದ್ದು ತನು.
ಅದನ್ನ
ಹ್ಞೂ ಹಾಂ ಅವನಿಗೊಂದು ಶೇರ್ ಮಾಡೋದ್ರಾಗ. ಹಾಲು ಕೊಡ, ಹಾಲು ಎಲ್ಲಿಟ್ಟಿ? ಈಗ ಹಾಲು ಕಾಯಿಸಿ ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದು. ಹಾಂ ಬಂದೆ ತಡಿ. ಗ್ಯಾಸ್ ಕಟ್ಟಿ ವರ್ಷಿಲ್ರಿ ಇವತ್ತು ಮಧ್ಯಾಹ್ನ ಹಂಗೆ ಐತೆ ಅಡುಗೆ ಮಾಡಿದ್ದು, ಬಿರಿಯಾನಿ ಮಾಡಿದ್ದು. ರಾತ್ರಿಗೆ ಅಡುಗೆಗೆ ಬಿರಿಯಾನಿ ಐತ್ರಿ. ಇಷ್ಟು ಬಿರಿಯಾನಿ ಐತಿ. ಏನಾದರೂ ಒಂದು ಸ್ವಲ್ಪ ಏನಾದರೂ ಮಾಡ್ತೀನಿ ರೀ ಬಿಸಿದು ಸ್ವಲ್ಪ, ಅಂದ್ರೆ ಕರೆಕ್ಟ್ ಆಗುತ್ತಾ. ಈಗ ಹಾಲು ಕಾಸೋಣ. ದೇವ್ರ ಮುಂದೆ ದೀಪ ಹಚ್ಚಿದೆ, ಹೂವು ಇಲ್ಲ, ಇಷ್ಟೇ. ಇದನ್ನು ಕ್ಲೀನ್ ಮಾಡಿದ್ರೆ ಮೊನ್ನೆ ಎಲ್ಲ ಎಷ್ಟು ಭಾಳ ದಿನ ಆಗಿತ್ತು ಅದನ್ನ ಹಾಕಿ, ಕುಂಕುಮ ಬಂಡ್ರ ಅವನ್ನೆಲ್ಲ ಹಾಕಿ ಅದನ್ನ ಎಲ್ಲನೂ ತೆಗೆದು ಹೊಸದನ್ನ ಎಲ್ಲ ಹೊಸ ಕುಂಕುಮ ಹಾಕಿಟ್ಟೀನಿ ರೀ. ಇನ್ನು ಅದಕ್ಕೆ ಅರಿಶಿನ ಉಳಿದಿದ್ದು ಇವತ್ತನ್ನೆಲ್ಲ ತುಂಬಬೇಕು. ಈಗ ಕುಂಕುಮ ಅಷ್ಟ ಹಾಕಿಟ್ಟೀನಿ.
ಮಮ್ಮಿ,
ನಮ್ಮ ಮನೆ ದೇವ್ರ ಜಗಲಿ ಹಿಂಗೈತೆ ನೋಡ್ರಿ. ಏನಕ್ಕಂತ ಶಿವಪ್ಪನ ಎರಡು ಇಟ್ಟಿದ್ರಿ, ಇಡಬಾರ್ದು ಅಂದ್ರೆ ಅದಕ್ಕೆ ಒಂದು ತೆಗೆದೆ, ದೊಡ್ಡದಷ್ಟೇ ಇಟ್ಕೊಂಡೆ, ಸಣ್ಣ ಶಿವಲಿಂಗನ ತೆಗೆದೆ. ಅದು ಫಸ್ಟ್ ಅವಾಗ ಒಂದು ತಂದಿದ್ರಿ, ಅದು ಸಿಕ್ಕಿದ್ದಿಲ್ಲ ಅಂತೇಳಿ ಮೊನ್ನೆ ಶಿವರಾತ್ರಿ ಮತ್ತೆ ಇದನ್ನ ತಂದೆ ನಾನು. ಅದು ಮತ್ತೆ ಮೊನ್ನೆ ಸಿಕ್ತದು, ಹಾಗಾಗಿ ಎರಡನ್ನೂ ಇಟ್ಟಿದ್ದೆ. ಮತ್ತೆ ಎಲ್ಲ ನನ್ಗೆ ಗೊತ್ತಾತು ನಂಗೆ ಎರಡು ಇಡ್ಬಾರ್ದು ಅನ್ನೋದು, ಹಾಗಾಗಿ ಇದು ದೊಡ್ಡದು ಇಟ್ಕೊಂಡು ಅದನ್ನ ತೆಗೆದಿಟ್ಟೀನಿ. ಈ ಥರ ಐತೆ ನಮ್ಮ ದೇವ್ರ ಜಗಲಿ, ಚಂದ ಐತ್ರಿ ಪುಟ್ಟದಾಗಿ.
ಇಟ್ಟವಲ್ಲ.
ಏನು ನೀಟ ಇರ್ತಾವೆ ಇವು ಚಿಪ್ಸ್, ಸ್ವಲ್ಪ ಇರ್ತಾವೆ. ಹಾಂ ಹೌದು. ಮತ್ತು ಪಪ್ಪ ತಂದಿದ್ವಿದ್ವಲ್ಲ ಇಲ್ಲಿ ಮನ್ಯಾಗ, ಮತ್ತೆ ಹೋಗಿ ಅದನ್ನ ತಂದು ಹೋಗಿ.
ಮಮ್ಮಿ, 8 ರೂಪಾಯಿ ಜಾಸ್ತಿ ಇತ್ತು ಚಿಪ್ಸ್.
ಹ್ಞೂ ಈಗ ಸ್ನೇಹಿತರೆ ಕಾಫಿ ಮಾಡ್ತೀನಿ ರೀ, ಬೆಲ್ಲದ ಕಾಫಿ. ಏನು ಕಂದ
ಇದಾಗ ಚಿಪ್ಸ್ ಸಾಮಾನಿಲ್ಲ.
ಆಟಿ ಸಾಮಾನು ಇಲ್ಲ?
ಒಂದ್ ಒಂದ್ ಇತ್ತು, ಒಂದ್ ಒಂದ್ ಇತ್ತು. ಇರಲ್ಲ ಅಂತ ಕೊಡ್ತಾರೆ.
ಅದು ಒಂದೊಂದು ಟಾಯ್ಸ್ ಇರ್ತಾವ್ರಿ ಒಂದೊಂದು ಕುರ್ಕುರಿ ಪ್ಯಾಕೆಟ್ನಾಗ. ಅದನ್ನ ಐತೆ ಅಂತೇಳಿ ಅದು ಇದ್ದಿದ್ದ ಹೋಗಿ ತೊಗೊಂಬಂದಾನ. ಆದ್ರೆ ಅದ್ರಾಗ ಇಲ್ಲ ಇಲ್ಲ ಅವ್ರು ಕೊಟ್ಟಾರ, ಕಂಪಲ್ಸರಿಯಾಗಿ ಇರೋದಿಲ್ಲ ಅಂತ ಅವ್ರು ಕೊಟ್ಟಾರ. ಅದ್ರಾಗ ಇಲ್ಲ ಬಂದೇ ಇಲ್ರಿ. ಮೊನ್ನೆ ಒಂದು ದಿವ್ಸ ತೊಗೊಂಡಿದ್ದೆ, ಅದ್ರಾಗ ಬಂದಿತ್ತು ಒಂದು ಸಣ್ಣದ ಅಡುಗೆ ಸಾಮಾನು. ಅದ್ರ ಸಲುವಾಗಿ 5-5 ರೂಪಾಯಿ ಬಡಿತಾರ ಅವ್ರು. ಅವ್ನು ತಿನ್ನೋದೇ ಇಲ್ಲ. ಮತ್ತೆ ಅದೊಂದು ಪುಟ್ಟ ಅಡುಗೆ ಸಾಮಾನು ಸಲುವಾಗಿ 5 ರೂಪಾಯಿ ಕೊಟ್ಟು ತೊಗೊಂಬರ್ತಾನ ಅವ ಮನ್ವಿತ್. ಅದನ್ನು ಬಂದು ಮಮ್ಮಿ ನೋಡು ಡೇಟ್ ಮುಗ್ದೈತೆ ನೋಡು, ಎಕ್ಸ್ಪೈರಿ ಡೇಟ್ ಯಾವಾಗೈತೆ ನೋಡು ಅಂತನ್ರಿ. ಈಗ ಅದನ್ನ ಅಂದ ಚೆಕ್ ಮಾಡ್ಸ್ಕೊಂಡು, ಅದನ್ನು ಚೆಕ್ ಮಾಡ್ಸ್ಕೊಂಡು ಇಲ್ಲಿ ತಗೋ ಸರಿ ಐತಿ ತಿನ್ನಂದ. ಅದ್ರಾಗ ಆಟಿಕೆ ಸಾಮಾನು ಇಲ್ಲದಕ್ಕೆ ಈಗ ಏಟ್ ತಿಂತಾನ ಗೊತ್ತಿಲ್ಲ, ಬಿಡ್ತಾನ್ರಿ ಅದನ್ನ. ಈಗ ಚಲೋ ಇದ್ರಟ ತಿಂತಾನ ಬರುವುದಿಂದ.
ಫಸ್ಟಿಗೆ ನಾನು ಎಮರ್ಜೆನ್ಸಿ ಕಾಫಿ ರೀ ನಮ್ದು ಮಾಡೋದು. ನಾನು 2 ನಿಮಿಷನ ಆಗಲ್ಲ. ಕಾಫಿ ಅರ್ಧ ಹಾಕಿ ಇನ್ನೊಂದು ನೆನ್ಪಿಡಗರಿ, ಇದೊಂದು ಟಿಪ್ ಅನ್ಕೋರಿ. ಕಾಫಿ ಆಲ್ಮೋಸ್ಟ್ ಗೊತ್ತಿರುತ್ತೆ ಎಲ್ರಿಗೂ, ಹಂಗೆ ಗೊತ್ತಿಲ್ಲದೆ ಇರೋರಿಗೆ ಹೇಳ್ತೀನಿ ಅಷ್ಟೆ. ಈ ಥರ ಡ್ರೈ ಆಗಿರೋಂಥ ಕಪ್ಪಿಗೆ ಹಾಕ್ಕೋಬೇಕ್ರಿ ಕಾಫಿ ಪುಡಿನ. ಇಲ್ಲ ಹಾಲು ಹಾಕಿ ಹಾಕ್ತೀನಿ ನಾನು ಅಂದ್ರೆ ಬೇಡ, ಇಲ್ಲ ಸಕ್ಕರೆ ಅಥವಾ ಬೆಲ್ಲ ಹಾಕಿನ ಹಾಕ್ತೀನಿ ಅದು ಬೇಡ. ಈ ಥರ ಡ್ರೈ ಆಗಿರೋಂಥ ಕಪ್ಪಿಗೆ ಕಾಫಿ ಪುಡಿ ಫಸ್ಟ್ ಹಾಕ್ಬೇಕ್ರಿ. ಹಾಕಿ ಅದಕ್ಕೆ ಸಕ್ಕರೆ ನೀವೇನು ಹಾಕೋತೀರೋ ಅದು ಸಕ್ಕರೆ ಅಥವಾ ಬೆಲ್ಲದ ಪುಡಿ ಹಾಕಬೇಕು. ಈಗ ನಾನು ಬೆಲ್ಲದ ಪುಡಿ ಹಾಕೋತೀನಿ ರೀ, ಆರ್ಗ್ಯಾನಿಕ್ ಬೆಲ್ಲದ ಪುಡಿ. ಸಾಕೋತಿ, ಸಿಹಿ ಬೇಡ ನನಗೆ ಇಷ್ಟ. ಈಗ ಹಾಲು ಕಾಯಕ್ಕೆ ಬಂತ್ರಿ, ಸಣ್ಣ ಇಟ್ಟಿದ್ದೆ ನಾನು. ಬೇಗ ಕಾಯಿ ದಿನ ಪೇಷನ್ಸ್ ಇಲ್ದಂಗೆ ಆಗ್ಬಿಡ್ತೈತ್ರಿ ಅಡುಗೆ ಮನೆಗೆ. ಇವು ಬೇಗ ಕಾಯೋದೇ ಇಲ್ಲ, ಹಾಲು ಆಯ್ತು, ಆಮೇಲೆ ಇವು ಅಡುಗೆ ಮಾಡುವಾಗ ಎಣ್ಣೆಯಾಗ ಜೀರಿಗೆ ಸಾಸಿವೆ ಆಯ್ತು, ಸಿಟ್ಟು ಬಂದ್ಬಿಡ್ತೈತ್ರಿ ನಂಗೆ. ಆತ್ರಿ ಕಾಯಕತ್ತೈತಂತೂ ಉಕ್ಕು ಬರತೈತಿ. ಬೇಗ ಬೇಗ ಕುದಿಯ. ಒಂದೊಂದು ಸರಿ ಇವು ಸತಿಗೆ ಎಷ್ಟು ಸಿಟ್ಟು ತರಿಸ್ತೈತಿ ಅಂದ್ರೆ, ಒಂದೊಂದು ಸರಿ ಇಲ್ಲಿ ನಿಲ್ಲಕ್ಕಾಗ್ದನ ಹಾಲು ಪಾಲು ಕಾಸಾಕ ಹಾಲು ತರ್ಸಕ್ಕೆ ಒಲ್ಲೆ ಅನ್ಸ್ಬಿಡ್ತೈತಿ. ಅದಕ್ಕೆ ಎಲ್ಲಿ ನಿಲ್ಲೋದು ಮತ್ತಷ್ಟೊತ್ತಂತೆ ಅಂತೂ ಉಕ್ಕು ಬರಾಕತ್ತೈತ್ರಿ. ಇವು ಎರಡು ಬಟ್ಟೆ ಒಂದು ಇದು ಸ್ಟವ್ ಒರ್ಸಕ್ಕೆ ಮಾಡೇನಿ ರೀ. ಒಂದು ಹೊಸ ಟವಲ್ ಅದು, ಹೊಸದಂದ್ರೆ ಸ್ವಲ್ಪ ಯೂಸ್ ಮಾಡಿದ್ವಿ ಮನ್ಮೂತನ ಒರ್ಸಕ್ಕೆ. ಪೀಸ್ ಮಾಡಿ ಒಂದು ಸ್ಟವ್ ಅಷ್ಟೇ ಒರ್ಸಕ್ಕೆ, ಗ್ಯಾಸ್ ಕಟ್ಟೆ ಒರ್ಸಕ್ಕೆ ಬೇರೆ ಮಾಡೀನಿ, ಸ್ಟವ್ ಒರ್ಸಕ್ಕೆ ಒಂದು ಮಾಡೀನಿ. ಕಾಟನ್ ಅರ್ಬಿ ಅದು. ಒಂದನ್ನು ನಾನು ಹಿಂಗೆ ಅಡುಗೆ ಮಾಡುವಾಗ ಕೈ ಪೈ ಒರ್ಸಣಕ್ಕೆ, ಇಲ್ಲಾಂದ್ರೆ ಹಿಂಗೆ ಟಾಪಿಗೆ ಒರ್ಸ್ಕೊಂಡ್ಬಿಡ್ತೀನಿ ಜಾಸ್ತಿ ನಾನು. ಹಾಗಾಗಿ ಇರಲಿ ಅಂತೇಳಿ ಒಂದು ಟಾಪ್ ನನ್ನ ಕೈ ಒರ್ಸಣಕ್ಕಂತ ಮಾಡೀನಿ. ಇಲ್ಲಿ ಅವು ಎರಡೂ ವಾಲ್ ಹುಕ್ ಅದಾವಲ್ರಿ, ಅವನ್ನ ಎರಡು ಹಾಕಿ ಅದನ್ನ ಹಾಕೋಕ್ಕಾಗಲ್ದು ನನಗೆ, ಅಷ್ಟು ಬಿಸಿ ಆಗ್ಬಿಟ್ಟು ನಾ ಹೆಣ್ಮಗಳು. ನನಗೆ ಅನ್ಸುತ್ತೆ ಇಷ್ಟು ಅದನ್ನು ರೆಡಿ ಇರೋದು ಒಂದು ಹುಕ್ ತಂದು ಅಂಟಿಸಿ ಅದನ್ನ ಹಾಕೋಕ್ಕಾಗಲ್ದ ನನ್ಗೆ ಅಂತೇಳಿ. ಒಂದೊಂದು ಸಣ್ಣ ಸಣ್ಣ ಕೆಲಸ ಎಷ್ಟು ಡಿಲೇ ಮಾಡ್ಕೋತೀನಿ ಅಂದ್ರೆ, ಇವಾಗ ಮಾಡಿದ್ರೆ ಆತು ಬಿಡ, ಆಗ ಮಾಡಿದ್ರೆ ಆತು ಬಿಡ ಅಂತ ಬಿಟ್ಬಿಡ್ತೀನಿ ಅವನು. ಸಾಕು, ಸ್ಟ್ರಾಂಗಾಗಿ ಮಾಡ್ಕೊಳಕತ್ತೀನಿ, ಸ್ಟ್ರಾಂಗಾಗಿ ನೋಡಿರಿ. ನಮ್ಮದು ಬೆಲ್ಲದ ಕಾಫಿ ರೆಡಿ ಆಯಿತು. ತೋರಿಸ್ತೀನಿ. ಹಾಂ, ಸಖತ್ತಾಗಿ ಏನದು ಸ್ಟ್ರಾಂಗ್ ಆಗೈತಿ, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗೈತಿ. ಯಾಕಂದ್ರೆ ಬೆಲ್ಲದ ಪುಡಿ ಭಾಳ ಭಾಳ ಕಡಿಮೆ ಹಾಕೊಂಡೆ, ಸ್ಟ್ರಾಂಗಾಗೇ ಇರಲಿ ಅಂತೇಳಿ. ಏನದ ಚೇಂಜ್ ಮಾಡ್ರಿ ಅದನ್ನ, ಮುಗೀತಲ್ಲ. ಇವರು 6 ಕಲರ್ ಸೂಪರ್ನಾಗ 6 ಇಲ್ಲ 7 ಗಂಟೆ ಶಿವ ಆತೈತ್ರಿ. ಅದು ಶಿವ ಹೊಳ್ಳ ಒಳಗೆ ಇರ್ತಾವೆ ಎಪಿಸೋಡ್, ಅದನ್ನ ನೋಡೋದೇ ನೋಡೋದು ನೋಡೋದೇ ನೋಡೋದು.
ಇದು ಮುಗಿತೈತಿ.
ಹೆವಿ ಸ್ಟ್ರಾಂಗ್ ಐತ್ರಿ. ಅದನ್ನ ಕಲಿಸ ಸತಿ ಕಲಿಸಿಲ್ಲ ನಾನು. ನಮ್ಮ ಮನ್ಯಾಗ ಸ್ಪೂನಿನ ಬರ ಬಂದ್ಬಿಡೈತ್ರಿ. ಓ ಇವು ಚಮಚ ರೀ, ಉಪ್ಪಿಟ್ಟು ತಿನ್ನೋ ಚಮಚ. ಅವು ತಂದಿದ್ದು ಉಳಿಯೋದೇ ಇಲ್ಲ ಮನ್ಯಾಗ. ಮೊನ್ನೆರ ತಂದಿದ್ರು 6, ಅವು ಎಲ್ಲೇ ನೋಡ್ಕೊ ಹೋಗ್ಬಿಡ್ತಾವು. ಈಗ ಎರಡು ಅದವ್ರಿ, ಎರಡು ಅಲ್ಲಿ ಇಟ್ಟು ಬಂದೀನಿ ಈಗ ಪಣ್ಣೆದಾಗ. ಹಾಗಾಗಿ ಏನು ಹಾಕಿನಿ ಹೇಳ್ರಿ, ಏನೋ ಅನ್ಬೇಡ್ರಿ. ಚಾಕು ಗೀಕು ಏನಾಗಿಲ್ಲ, ಅವತ್ತು ಅಕಸ್ಮಾತಾಗಿ ಹಾಕಿದ್ ನಾನು. ಫೋರ್ಕ್ ಹಾಕೀನಿ ರೀ ಗೋಬಿ ತಿನ್ನೋದು <laughs> ಅಷ್ಟೇ.
ಮಮ್ಮಿ, ಇಲ್ಲ.
ಭಾರಿ ಟೇಸ್ಟ್ ಐತೆ, ಸಖತ್ತೈತಿ. ಈಗ ಕಾಫಿ ಎಂಜಾಯ್ ಮಾಡೋಣ.
ಮಮ್ಮಿ, ಮೊನ್ನ ಅವು ತುನಿ ಇಲ್ಲಿ.
ಸ್ನೇಹಿತರೆ, ಈಗ ನೋಡ್ರಿ, ರಾತ್ರಿ ಅಡುಗೆಗೆ ಏನು ಮಾಡಾಕತ್ತೀನಿ ಅಂದ್ರೆ, ಆ ಬಿರಿಯಾನಿ ಸ್ವಲ್ಪ ಇತ್ತಲ್ರಿ, ಹಾಗಾಗಿ ಓಟ್ಸ್ ಉಪ್ಪಿಟ್ಟು ಮಾಡಾಕಿಟ್ಟೀನಿ. ಇವನ್ನ ಸ್ವಲ್ಪ ಹುರಿದಿಟ್ಟೀನಿ. ಈಗ ಇದೇ ರೆಡಿ ಕುದಿ ಬಿತ್ತಂದ್ರೆ ಅದನ್ನ ಹಾಕಿಬಿಡೋದು. ಗಾಡಿ ಸೌಂಡ್ ಕೇಳ್ತು, ಯಜಮಾನ್ರು ಬಂದರು. ಹೌದು ಬಂದ್ರಿ. ಕರೆಕ್ಟ್ 10 ಗಂಟೆ ಇವತ್ತು ಲೇಟಾಗಿ ಬಂದ್ರೆ ನೋಡ್ರಲ್ಲ, 10 ಗಂಟೆ 10, 10:05 ಆತು. ಮತ್ತೇನು ಗೊತ್ತಿಲ್ಲ. ಏನು ಇವತ್ತು ಶುಕ್ರವಾರ ಅಲ್ಲ, ಸಂಡೇ ಇವತ್ತು. ಸಂಡೇ ಸ್ವಲ್ಪ ಗದ್ದಲ ಆಗ್ತೈತ್ರಿ, ಹಾಗಾಗಿ ಲೇಟಾಗಿ ಬಂದಾರ ಅವ್ರು. ಇಲ್ಲಾಂದ್ರೆ 9:45 ಹಿಂಗೆ ಬರ್ತಾರೆ.
ಮಮ್ಮಿ, ಮತ್ತೆ ಚಾಕ್ಲೇಟ್ ತಂದು. ಪಾಪ, ನಾನು ಬೆಲ್ಲಿ ಮುಂಜಾನೆ ತಿಂತೀನಿ, ಇಲ್ಲೇ ತಿನ್ನಬೇಕು.
ತಿನ್
ಸಾಕು, ಮುಗೀತು.
ನೀವ ಬೇಡ ಅಂತ ಹೇಳಿ ನೀವ ಯಾಕ ತಂದ್ರಿ ಅವ್ರಿಗೆ ಚಾಕ್ಲೇಟ್ನ?
ಬರೀ ಫಸ್ಟ್ ಕಲ್ಸಿದ್ದೆ.
ಹ್ಞೂ
ಅಲ್ಲಿ ಬೇರೆ ಕಡೆ ಬೂಸ್ಟ್ ಇದ್ರೆ ಬೂಸ್ಟ್ ಪ್ಯಾಕೆಟ್ ತರಕ್ಕೆ ಹೋಗಿದ್ನಿ, ಅಲ್ಲಿ ಸಿಕ್ಕು.
ಹ್ಞೂ
ಹಂಗಾಗಿ ಡೈರಿ ಮಿಲ್ಕ್ ತೊಗೊಂಬ ತೊಗೊಂಬ.
ಮಮ್ಮಿ, ಆರ್ಡರ್ ಕೊಡು.
ಅಲ್ಲಿ ಪಪ್ಪ ಕೈ ಕೂಡ ಬರ್ಕೊಡ್ತಾನೆ.
ನೀ
ಇದೆ ಯಾಕ ಉಪ್ಪಿನಕಾಯಿ ಡಬ್ಬಿ ಭಾಳ ದೊಡ್ಡ ಸಿಗ್ಲಿಲ್ಲ ನಂಗೆ.
ಜಾಸ್ತಿ ತಂದ್ರೆ ಕೆಡಿಸ್ತಿ ಅಂತ ಹೇಳಿ.
ಈಟ ಐತನೋ ನಮ್ಮನೆ ಉಪ್ಪಿನಕಾಯಿ ಕೆಡಲ್ರಿ, ನಾನು ಭಾಳ ಇಷ್ಟಪಡ್ತೀನಿ ಉಪ್ಪಿನಕಾಯಿನ.
ಗೊತ್ತಿಲ್ಲ ಹೊತ್ನಾಗ ಹೇಳ್ತೀವಿ ಅದನ್ನ ತಮ್ಮ ಇದನ್ನ ತಮ್ಮ ಅಂತೇಳಿ.
ಪಾಪ, ಆರ್ಡರ್ ಕೊಡು.
ಮೆಣಸಿನ್ಕಾಯಿ ನಾವು ಮಿರ್ಚಿ ಮಾಡಕ್ ತಂದಿ ಅವನ?
ಅವು ಬಿಟ್ಟರೆ ಬೇರೆ ಮೆಣಸಿಗೆ ಇರಲಿಲ್ಲ ಅಲ್ಲಿ.
ನಾವನ್ನ ಹಾಕೋದಿಲ್ಲ.
ಆಗ್ಲಂಗೆ ವಾಟರ್ ಚಾಲ.
ಹಾಂ, ಹಾಕಿದ್ರು ಒಂದ, ಹಾಕ್ತಿದ್ರು ಒಂದ.
ಮಮ್ಮಿ,
ಅವು ಅಂಥವ್ರಿ ಅವು ನೀರ್ಗಾಯಿ ಅಂತಾರೆ ನಮ್ಮ ಸೈಡ್, ಸೌಳ. ಅದನ್ನ ಹಾಕಿದ್ರೆ ಖಾರ ಆಗಲ್ಲ ಅಡಿಗೆ, ಇನ್ನೂ ಸಪ್ ಸಪ್ಪಾಗತ್ತೆ ಮತ್ತೆ ಇಟ್ಟು. ಅದಕ್ಕೆ ಅಂಥವಿದ್ರೆ ಬಿಟ್ಟು ಬರ್ತೀನಿ ನಾನು.
ಮಮ್ಮಿ, ಇಲ್ಲಿ ತಗೋಚ.
ಓಪ ಏನು ತೋರಿಸ್ಲಿ ಇನ್ನು? ತಡಿಪ ಒಂದು ನಿಮಿಷ ತೋರಿಸ್ತೀನಿ ಅಂತೇಳಿ. ಓಡ್ಸ್ ಹಾಕಾಗತ್ತೆ ಅಂತೇಳಿ, ಕುದಿಯಾಕತ್ತೈತಿ, ಕುದಿಯಾಕಿಟ್ಟು ಬರ್ತೀನಿ.
ಇನ್ನೂ ಆಗಿಲ್ಲ ಅಂದ್ರೆ ನಿಂದು
ಹ್ಞೂ ಇಲ್ಲಪ್ಪ ಆತು. ನಮ್ಮ ತನ ಏನೋ ತೋರ್ಸಕ್ಕೆ ನಾನು ನಾ ಎದ್ದು ಕುದಿ ಬಿದ್ದು ಬಿಡ್ತೇನೆ. ಮಾತಾಡಕಂತ ಹೋಗೀನಿ, ಕೊತ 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 ಹೋದಾಡಕತ್ತೈತೆ ಅದು.
ಪಾಪ, ಅಲ್ಲಿ ಅಲ್ಲಿ.
ಕಂದ.
ನಾನು ಅಲ್ಲಿ ದೊಡ್ಡವಲ್ಲಿ.
ಅಷ್ಟು ದೊಡ್ಡವಾಗೇನಂತ ಅವನು ಗೋಡಿಗೆ ನಿಂತು ನಿಂತು ಹೈಟ್ ನೋಡ್ಕೊಳಕತ್ತೇನ್ರಿ ತನು.
ಆಯ್ತು ರೀ, ಅದು ಕುದ್ರೆ ಆಯ್ತು ರೆಡಿ.
ಪಾಪ ದೊಡ್ಡವಲ್ಲ ಐತೆ, ನಾನು ಇಲ್ಲಿ ಮಾತಾಡ್ತೀನಿ.
ಸಣ್ಣಗಿಟ್ಟು ಹೋಗೋಣ.
ದೊಡ್ಡವ ಇಲ್ಲಿ
ದೊಡ್ಡವ ಆಗ್ಬಿಟ್ಟಾನಂತವ. Thank you.
Thank you ಮಗ. ನೋಡಿ ಚಾಕ್ಲೇಟ್ ಕೊಟ್ಟ.
ಇಲ್ಲಿ ಐತೆ. ಎರಡು ಪೀಸ್.
ಇರೋದು ಇಟ್ಟೈತದ 5 ರೂಪಾಯಿ.
ಏನ್ ಪೀಸ್ ಅದ?
ಏನು 2 ಪೀಸ್ ನಂದು. ಅವ್ನ ಎಲ್ಲಿಟ್ರಿ? ಅವ್ನ ಚಾಕ್ಲೇಟ್ ಕೊಡ್ರಿ.
ಇಲ್ಲೇ ಐತೆ ಅಲ್ಲ.
ಬೆಳಗ್ಗೆ ತಿಂದ ಬಿಡು, ಬೆಳಗ್ಗೆ ತಿಂದ ನಾವು.
ತನು ಏನು ಅನ್ಬೇಕು? ನಮ್ಮ ತನು ಏನೋ ಒಂದು ಹೇಳ್ತಾನೆ ನೋಡ್ರಿ.
ಮಮ್ಮಿ,
ಹೇ ಅದಲ್ಲಮ್ಮ, ಆಗಲ್ಲ ಏನೋ ಹೇಳಾಕ್ತಿದ್ದಲ್ಲ, ಏನು ಅನ್ಬೇಕು?
ಪಪ್ಪ
ಅದಲ್ಲ ಕಂದ, ಪಪ್ಪ ಬರೋಕೆ ಮುಂಚೆ ಏನು ಆಟ ಆಡಕತ್ತಿದ್ದಿ?
ದೊಡ್ಡವ ಅಲ್ಲ ಅಂತ.
ದೊಡ್ಡವ ಅದಿ, ಅದು ಬಿಟ್ರ ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು. ಅನ್ನೋದ್ನ ಹೆಂಗಂತ ನೋಡ್ರವ. ಏನು ಅನ್ಬೇಕು?
ಏನದ?
ಒಂದು ಒಂದು
ಒಂದು ಮೋ ಒಂದು ಮೋ ಅನ್ಬೇಕಂತ.
ಡುವಾ ಡುವಾ.
ಒಂದು ಮೋರ್ ಒಂದು ಮೋರ್ ಅಲ್ರಿ ಅದು, ಒಂದು ಮೋರ್ ಒಂದು ಮೋರ್ ಅಂತ. ಅವನಿಗೆ ಮೊದಲೇ ರ ಉಚ್ಚಾರ ಬರೋದಿಲ್ಲ.
ಒಂದು ಒಂದು.
ಒಂದು ಮೋ ಒಂದು ಮೋ. ಒಬ್ಬನ ಆಡಾಕತ್ತಾನ ಮನು, ಲಕ್ಷಣ ಹಾಕೋಲ್ಲ, ತೊಬ್ಬನ ಆಡ್ಕೊಂತ ಒಂದು ಮೋ ಒಂದು ಮೋ ಅನ್ಬೇಕು ನೀನು ಮನು, ಒಂದು ಮೋ ಒಂದು ಮೋ ಅನ್ಬೇಕು ಮನು ನೀನು ಅಂತ ನಿಂತ. ನಾವು ಅವನ ಕಡೆ ಗಮನನ ಹಾಕೋಲ್ಲ ಮನು. ನಾನು ಅಲ್ಲಿ ಮಾಡ್ಕೊತಾನೆ ಕೇಶ್ ನಗು ಬಂದಿತ್ತ.
ಮಮ್ಮಿ
ಅದ ನೋಡ ಮಗನೇ,
ಬಂದು ಏನ್ಲೇ ಭಜನ ಒಂದು ಮೋ ಒಂದು ಮೋ ಅನ್ಬೇಕು ಮಮ್ಮಿ ಅಂತಾನ.
ಮಮ್ಮಿ ಎಲ್ಲಿ ತೋರ್ಸ?
ತೋರಿಸ್ನಿ ಹೇಳಪ್ಪ.
ಆ ಚಾಕ್ಲೇಟ್ ಹೆಂಗೆ ಇಟ್ಕೊಂಡ ನೋಡು, ಅದ ತೋರಿಸು, ಮತ್ತೇನಿಲ್ಲ.
ಸೂಪರ್. ಸ್ನೇಹಿತರೆ, ಈಗ ನೋಡ್ರಿ ಊಟ ಎಲ್ಲ ಆಯಿತು. ತನು ಮನು ಮಲ್ಕೊಂಡ್ರು. ಒಂದು ಹೋಮ್ವರ್ಕ್ ಸ್ವಲ್ಪ ಜಾಸ್ತಿನೇ ಐತಿ ಇವತ್ತು, ಸ್ವಲ್ಪ ಅದನ್ನೆಲ್ಲ ಮಾಡಿಸಿ ಮಗ್ಸಿದೆ. ಯಾಕಂದ್ರೆ ನಿನ್ನೆ ಮಾಡಿದ್ದಿಲ್ಲ ಅವ್ನು ಶರಣ, ನಾಳೆ ಒಂದಿನ ಟೈಮ್ ಐತೆ ಅಂತಂದ. ಹಾಗಾಗಿ ಇವತ್ತು ಅದನ್ನು ಹಿಡ್ಕೊಂಡು ಕೂತಿದ್ದೆ. ಮಾಡಿ ಊಟ ಓಟ್ಸ್ ಉಪ್ಪಿಟ್ಟು ಮಾಡಿದ್ದೆ, ಅದನ್ನ ಉಂಡ ಬಿರಿಯಾನಿ ಏನು ಉಣ್ಲಿಲ್ಲ ನಾವು. ಬಿರಿಯಾನಿ ಅದನ್ನೆಲ್ಲ ಉಂಡು ಎಲ್ಲ ಕ್ಲೀನ್ ಮಾಡಿ, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ, ಬಾಂಡೆ ತಿಕ್ಕಿ ಇನ್ನೇನು ಮಕ್ಕೋಬೇಕಪ್ಪ ಅಂತಂದಾಗ ನೆನಪಾಯ್ತು ನಿಮ್ಗೆ. ಬೆಳಿಗ್ಗೆ ಹೇಳಿದ್ನಲ್ಲ ನಾನು ವಿಡಿಯೋದೊಳಗೆ, ಇವತ್ತು ಇವ್ರಿಗೆ ಸತಿ ಹೇಳಿಲ್ಲ ಇನ್ನೂ ಇವತ್ತು ಆ ವಿಷಯನ. ಹೆಂಗೆ ಯಾಕೆ ಹೆಂಗೆ ಅನಿಸ್ತೈತಿ ಗೊತ್ತ್ರಿ, ದಿನ ದಿನ ಅಂತ ಅಲ್ಲ, ಒಟ್ನಲ್ಲಿ ನಾವು ನಮ್ಮ ಪಾಡಿಗೆ ಇರ್ತೀವಿ ಅಂದರೂ ನಮ್ಮ ಪಾಡಿಗೆ ಇರೋಕೆ ಬಿಡೋದಿಲ್ಲ ಜನ. ಎಲ್ಲರೂ ಹೆಂಗಂದ್ರೆ ಅಕ್ಕಪಕ್ಕ ಮನೆ ಹತ್ರ ಅಕ್ಕಪಕ್ಕ ಇರ್ತಾರಲ್ರಿ, ಅವ್ರು ಸಹ ಹೆಂಗಿರ್ತಾರೆ ಹೇಳ್ರಿ, ನಮ್ಮ ತಕ್ಕಂಗೆ ಇದ್ರೆ ಅದೊಂಥರ ಚಲೋ ಇರ್ತೈತಿ. ಏನು ಅಜಗಜಾಂತರ ವ್ಯತ್ಯಾಸದಾಗಿರೋಂಥ ಜನರ ಜೊತೆಗೆ ಭಾಳ ಅಂದ್ರೆ ಭಾಳ ಕಷ್ಟ ಇರ್ತೈತಿ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆನ ಎದ್ದು ಕಸಂದು ನೀರು ಹೊಡೆಯುವಾಗನ ಜಗಳ ಜಗಳ ಆದ್ರೆ ಇಲ್ಲ ನನಗೆ ಭಾಳ ಒಂದು ಸ್ವಲ್ಪ ಹಾಗಾಗಿ ಮೂಡ್ ಅಪ್ಸೆಟ್ ಆಯಿತು ಇವ್ರಿಗೆ.
ಏನಂತ?
ಏನಿಲ್ಲ, ಇವರು ತನು ಮನು ಅಲ್ಲಿ ಆಟ ಆಡಕತ್ತಿದ್ರ, ಅವು ಹುಡ್ರು ಬಂದು ಅಲ್ಲೆಲ್ಲ ಆಟ ಆಡಿ ಗಲೀಜು ಮಾಡಿದ್ರು.
ಹ್ಞೂ ಹ್ಞೂ
ಅದಕ್ಕೆ ನಾನು ಬೈದೆ ಇವ್ರಿಗೆ, ಬೈದಾನ ಇವ್ರು ಮಾಡ್ರ ಅಂದ್ಕೊಂಡು. ಮನು ಅಂದ ನಾನು ಮಾಡಿಲ್ಲ ಅವ್ರು ಮಾಡ್ಯಾರ ಅಂತಂದ. ಇವ್ರು ಬೇರೆ ತನ್ನಂತೂ ಮಾತಾಡೋದು ಇನ್ನೂ ಬರೋದಿಲ್ಲ ಬಿಡ್ರಿ. ಅಟ್ಲೀಸ್ಟ್ ಮನ್ವಿ ಥರ ಮಾತಾಡ್ತಾನಲ್ಲ ಅವನು ಕೂಡ, ಯಾರು ಬಂದು ಏನೋ ಮಾಡ್ತಾರಂದ್ರೆ ಅಟ್ಲೀಸ್ಟ್ ಒಂದು ಮಾತು ಅನ್ನೋದು ಅದು ಗೊತ್ತಿಲ್ಲ ಅವ್ರಿಗೂ, ಸುಮ್ಮನೆ ಇದು ಬರ್ತೈತಿ. ಅದಕ್ಕೆ ನಾನು ಬೈದೆ. ಹಂಗೆ ಸ್ವಲ್ಪ ಮಾತೆ ಮಾತು ಹಿಂಗೆ ಆತ್ರಿ, ಸ್ವಲ್ಪ ಜಾಸ್ತಿನೇ ಆಯಿತು. ಹಂಗಾಗಿ ಮೂಡ್ ಅಪ್ಸೆಟ್ ಆಯ್ತು ನಂಗೆ ಅದು.
ನಾವನ್ನೆಲ್ಲ ತಲೆ ಕೆಡ್ಸ್ಕೊಬಾರ್ದು. ಇಡೀ ಜಗತ್ತಿನಾಗ ನಮ್ಮ ದೇಶದ ಬೌಂಡ್ರಿ ಒಳಗೆ ಅಂತಿಲ್ಲ, ಚೀನಾ, ಇಂಡಿಯಾ, ಪಾಕಿಸ್ತಾನ, ಇಂಡಿಯಾ, ಹೊಲ ಮಗ್ಲು ಹೊಲ, ಮನೆ ಮಗ್ಲ ಕಾಮನ್.
ಹಾಂ, ಇರ್ತಾವೆ ಬಿಡು. ದೇಶದ ಅಕ್ಕಪಕ್ಕ ಹೊಲ ಮನೆ ಮಗ್ಳು ಮನೆ ಕಾಮನ್.
ನಾವೀಗ ಸ್ವಂತ
ಆದರೂ ಹೊತ್ತು ಹೊತ್ತಂತ ಇರುತ್ತಲ್ಲ, ಎದ್ದು ದಿನ ಚಾಲೂ ಆಗಿರ್ತೈತೆ, ದಿನೇ ದಿನ ಚಾಲೂ ಆಗಿರ್ತೈತಿ. ಒಂದು ಒಳ್ಳೆ ಮೂಡ್ ಒಳಗೆ ಇವತ್ತಿನ ದಿನಚರಿ ಎಲ್ಲ ಚಂದ ಸಾಗಬೇಕಪ್ಪ ಅಂದ್ಕೊಂಡು ಹಾಸಿಗೆಯಿಂದ ಎದ್ದು ಹೊರಗೆ ಹೋಗಿ ಕಸಬರ ಹಿಡ್ಕೊಂಡು ಕಸ ಅಂತ ಅಂಗ್ಳಕ್ಕೆ ನೀರು ಗೊಜ್ಜಾಗತ್ತೆ. ಮತ್ತು ಅವಾಗ ಚಾಲೂ ಅವ್ರು ಎದ್ದು ಆಗ ನಿಂತಿದ್ರು ಅಲ್ಲಿ. ಚಲೋ ಅದಲ್ಲ. ನಂಗೆ ಅದಕ್ಕೆ ಬೆಳಗ್ಗೆ ಬೆಳಗ್ಗೆನ ಏನಾರ ಆದ್ರೆ ಮೂಡ್ ಅಪ್ಸೆಟ್ ಆತಂದ್ರೆ ಬೇಗ ನಾನು ಸುಧಾರ್ಸ್ಕೊಳೋದೇ ಇಲ್ಲ ರೀ. ಆಮೇಲೆ ಒಂದು ಏನೋ ಘಟನೆ ನಡೀತಂದ್ರೆ ಅದರಿಂದ ಬೇಗ ಹೊರಗೆ ಬರೋದಿಲ್ಲ ನಾನು. ಅದ್ರ ಬಗ್ಗೆನೇ ಸ್ವಲ್ಪ ತಲೆ ತೊಗೊಂಡ್ಬಿಡ್ತೀನಿ. ಅಂದ್ರೆ ಬೇಗ ಎಲ್ಲ ನಾವು ತಲೆಗೆ ಭಾಳ ಹಚ್ಕೋತೀನಿ. ಹಾಗಾಗಿ
ಮಾನಸಿಕ ಮಂದಿ ಇದ್ರು. ಹಿಂಗಾದ್ರೆ ನಂಗೆ ಅಂತ ಸರ್ಕಲ್ ಒಳಗೆ ನಾವು ನಾಲ್ಕು ಸರ್ಕಲ್ ಅಂತಾರಲ್ಲ ನಮ್ಮ ಹಳ್ಳಿ ಭಾಷೆ ಒಳಗೆ, ಹಂಗೆ ನಾಲ್ಕು ಹತ್ತಿರ ಅಂಗಡಿ ಸರ್ಕಲ್ ಒಳಗೆ ಅಂಗಡಿ ಹಾಕೀನಿ. ನೂರೆಂಟು ನಮೂನಿ ಜನ ಬರ್ತಾರೆ ಅಲ್ಲಿ. ಕ್ಷಣ ಕ್ಷಣಕ್ಕೂ ಅಂತಾರೆ. ಹಿಂಗೆ ನಾ ಕೂತಿದ್ದೀನಿ ಅಂದ್ರೆ ಮತ್ತೊಂಥರ ಒಂದು ಮೂಡ್ ಅಪ್ಸೆಟ್ ಮಾಡಿ ಹೋಗ್ಬಿಡ್ತಾರೆ. ಹಾಗೆಲ್ಲ ನನಗೆಲ್ಲ ರೂಢಿ ಐತ್ರಿ. ಆಕೆಗೆ ಒಬ್ಬಾಕೆ ಇರ್ತಾಳಲ್ಲ ರೀ, ಆಕೆಗೆ ಹಂಗೆ ಅನ್ಸುತ್ತೆ ಸಹಜ.
ನಾವು ಒಂದನೇದಾಗಿ ಇದು ಜಾಸ್ತಿ ಮಾತಾಡೋದೇ ಕಡಿಮೆ ರೀ ನಾನು. ನಮ್ಮ ಮನೇನ ಮಕ್ಕಳೇನ ಇಲ್ಲೇನು ಮಾತಾಡ್ನಿ ಇಷ್ಟ ರೀ.
ಫೋನ್ ಅಷ್ಟೇ ಮಾತಾಡ್ತಾಳೆ ಆಕೆ. ಆಜು ಬಾಜು ಮಂದಿ ಕೂಡ ಭಾಳ ಕಡಿಮೆ.
ಹಾಗಾಗಿ ಏನು ಏನು ಇರ್ತೈತೆ ಕೆಲಸರ ಅಂತೇಳಿ ಮಾತಾಡಿದ್ರೆ ಚಂದ ಎರಡು ಜನ ಎರಡು ಮಾತು ಮಾತಾಡ್ತಾರಪ್ಪ ಅಂದ್ರೆ ಮಾತಾಡ್ಬೋದು ಅಂಥವ್ರ ಜೊತೆಗೆ. ಇವು ಈ
ಈಗ 6 ತಿಂಗಳ ಸಡನ್ ಹೊಂದ್ಕೊಂಡು ಭಾಳ ಕಷ್ಟ. ಅದ್ರ ಬೇರೆ ನಾವು ಹುಡ್ರ ಥರ ಇದೀವಿ, ಫ್ಯಾಮಿಲಿ ಹಿರಿಯರು ಹಿಂದೆ ಅದು ಏನಾರ ಇದ್ರೆ ಸ್ವಲ್ಪ ಬೇರೆ ಬೇರೆ ಇರ್ತವೆ.
ಅದ ಅದ ಮೇನ್ ತೊಂದರೆ ಇರೋದು.
ನೋಡೋರು ಬೇರೆ ಥರನ ನೋಡ್ತಾರೆ. ತಲೆ ಕೆಡ್ಸ್ಕೊಬೇಡ ಅಷ್ಟೇ ಒಂದು ಕೇಳ್ಬಿಡ್ದು ಅವ್ರು. ನಮ್ದು ಅವ್ರು ಕಸ್ಕೊಲ್ಲ, ನಾವು ಅವ್ರು ಕಸ್ಕೊಲ್ಲ.
ಹಾಂ, ಅದೇ. ಹಾಂ, ನನಗೆ ಅದೇ.
ಹಿಂಗಾಯ್ತು ಐತೆ.
ಅವ್ರು ನಾವು ಕೊಡೋಂಥವೆಲ್ಲ ಅವು ನಾವು ಅವ್ರು ಕೊಡೋಂಥ ಬರೋದಿಲ್ಲ ಅಂದಮೇಲೆ ಸುಮ್ಮ ಸುಮ್ಮನೆ
ಈಗ ಎಂಥ ಕೋಟ್ಯಾಧೀಶ ಮನೆಗಳಂದ್ರು ಹದ್ದು ಬಂದು ಜಗಳ ಜಗಳ ಬರೋ ಏನಾರ ಅನ್ನೋರು ಸುಮ್ಮನೆ ಇದ್ರೂ ಕೆಲ ತೊಗೊಂಡು ಜಾಸ್ತಿ ನಮ್ಮ ಅದ್ರ ಸ್ಪೆಷಲ್ ನಮ್ಮ ಉತ್ತರ ಕನ್ನಡ ಅಂತೂ ಜಾಸ್ತಿ ಇದು ಹಾಕಿರ್ತಾರೆ ಜಗಳ. ತಲೆ ಕೆಡ್ಸ್ಕೊಬಾರ್ದು, ಲೈಟಾಗಿ ತೊಗೋಬೇಕು ಅವನು. ನೀವು ಈ ಹೊಸ್ದಾಗೆಲ್ಲ ರೂಢ ಆಗ್ತೈತೆ ಬರ್ತಾ ಬರ್ತಾ.
ಏನು ರೂಢಿ ಆಗೈತೆ ಬಿಡ್ರಿ. ನನಗಂತೂ ನಿಜ ಜಗ್ಗು ಹೆಂಗಂದ್ರೆ ಏನೇನೋ ಎಲ್ಲೆಲ್ಲೋ ಹೋಗ್ಬಿಟ್ಟಿತ್ತು ಯೋಚನೆ, ಎಲ್ಲೆಲ್ಲೋ ಹೋಗ್ಬಿಟ್ಟಿದ್ರು.
ಅಷ್ಟು ಸೀರಿಯಸ್ ಆಗಿ ತೊಗೋಬಾರ್ದು ಮ್ಯಾಟ್ರ್.
ನಾ ಯೋಚನೆ ಅಷ್ಟು ದೂರ ದೂರ ಯೋಚನೆ ಮಾಡಿಬಿಟ್ಟಿದ್ದೆ. ಅಷ್ಟು ಇದು ತಲೆ ಕೆಟ್ಬಿಟ್ಟಿತ್ತು ನಂಗೆ. ಒಂದು ಸ್ವಲ್ಪ ಹಂಗೆ ಅಳುನು ಬಂದಿತ್ತು ಹಂಗೆ. ಆಮೇಲೆ ಇವ್ರಿಗೆ ಹೇಳ್ಬೇಕಂದ್ರೆ ಇವ್ರು ನನಗೆ ಇನ್ನೂ ಬೈತಾರೆ ಅಂತೇಳಿ ಹೇಳಕ್ಕೆ ಹೋಗಲಿಲ್ಲ. ಓಕೆ ಸ್ನೇಹಿತರೆ, ಇಷ್ಟ ಆಯ್ತು ರೀ ಇವತ್ತಿನ ಬೆಳಗಿಂದ ಇಲ್ಲಿವರೆಗೆ ರಾತ್ರಿ 10:30ವರೆಗೆ ರೂಟೀನ್ ಲಾಗ್. ನಿಮ್ಗೆ ಈ ವ್ಲಾಗ್ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದಾಗ ಲೈಕ್ ಶೇರ್ ಮಾಡಿರಿ, ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ tata, bye bye, take care, thanks for watching. ನಮಸ್ಕಾರ.